ಎಂಟರ್ಟೈನ್ಮೆಂಟೇ ಇಲ್ಲ ಅಂದ್ರೆ ಬಿಗ್ ಬಾಸ್ ನೋಡೋದ್ ಯಾಕೆ?
ನಾವು ನೋಡೋದಿಲ್ಲ, ಟಿವಿನ ಆಫ್ ಮಾಡ್ಬಿಡ್ತೀವಿ.
ಅವ್ರ ಕಾಂಪಿಟೇಟರ್ ಇಲ್ಲ ಬಿಡಿ ಸರ್.
ಅಲ್ಲೇ ಇಡ್ರ ಅಲ್ಲೇ ಬಹುಮಾನ.
ಸುದೀಪ್ ಸರ್ ಬರ್ತಾರೆ ಅಂತ ಖುಷಿಯಾಗಿ ನೋಡ್ತೀವಿ.
ನಮ್ಮ ಹಳ್ಳಿ ಹುಡುಗರಿಗೆ ಹಳ್ಳಿಯರೇ ಸಪೋರ್ಟ್ ಮಾಡ್ಬೇಕು.
ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನೀಗ ದಾಬಸ್ಪೇಟೆಯಲ್ಲಿ ಬಿಗ್ ಬಾಸ್ ರಿವ್ಯೂ ಮಾಡಕ್ ಬಂದಿದ್ದೀನಿ. ನಿನ್ನೆ ಕುಣಿಗಲಲ್ಲಿ ಮಾಡಿದ್ದೆ, ಒಳ್ಳೆ ರೆಸ್ಪಾನ್ಸ್ ಇತ್ತು. ಈಗ ದಾಬಸ್ಪೇಟೆ ಬಂದಿದ್ದೀನಿ. ನಮ್ಮ ದಾಬಸ್ಪೇಟೆಯ ಜನತೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಅಂತ ಹೇಳ್ತಾರೆ, ಬನ್ನಿ ಕೇಳೋಣ. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಚೇತನ ಅಂತ.
ಮೇಡಮ್, ಬಿಗ್ ಬಾಸ್ ನೋಡ್ತೀರಾ?
ಆ, ನೋಡ್ತೀನಿ.
ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ನನಗೆ ಗಿಲ್ಲಿ.
ಯಾಕೆ ಮೇಡಮ್ ಎಲ್ಲ ಗಿಲ್ಲಿ ಗಿಲ್ಲಿ ಅಂತಾರೆ, ಗಿಲ್ಲಿನೇ ಯಾಕೆ ಇಷ್ಟ?
ಯಾಕೆ ಅಂದ್ರೆ ಒಂದು ಫ್ಯಾಮಿಲಿ ಮನೆಯೊಳಗೆ ಸೇರ್ಕೊಂಡ್ರೆ ಕಾಮಿಡಿ ಇಲ್ಲ ಅಂತಂದ್ರೆ ಯಾರು ಇರಕ್ಕಾಗಲ್ಲ. ಬರೇ ಜಗಳ ಜಗಳ ಜಗಳ, ಎಲ್ಲಾ ಕಡೆ ಜಗಳ ಅಂದ್ರೆ ಈಗ ಸಾಕಾಗೋಗ್ಬಿಟ್ಟಿದೆ. ಸುಮ್ನೆ ಫೈಟ್ ಬಿಡೋ ಬದಲು ಆ ಫೈಟ್ ಅಲ್ಲೂ ಖುಷಿ ಬರುತ್ತೆ ಅಂದ್ರೆ ಒಂದ್ ಶೋ ನೋಡ್ಬೋದು, ಅದಕ್ಕೋಸ್ಕರ ಖುಷಿ ಆಗುತ್ತೆ. ಮತ್ತೆ ಸುದೀಪ್ ಸರ್ ಬರ್ತಾರೆ ಅಂತ ಖುಷಿಯಾಗಿ ನೋಡ್ತೀವಿ.
ಮೇನ್ ಅಲ್ಲಿದೆ.
ಹಾ, ಸುದೀಪ್ ಸರ್ ಬರ್ತಾರೆ ಅಂತ ಖುಷಿ.
ಹೌದು ಸಾರ್, ನೋಡು ಮೇಡಮ್ ಅವ್ರಿಗೆ ಹೇಳ್ತಾರೆ ಗಿಲ್ಲಿ ಅಲ್ವಾ ಅಂತ.
ಅವ್ನ್ ಕಾಮಿಡಿ ಅಷ್ಟ್ ಚೆನ್ನಾಗಿರುತ್ತೆ. ತಿರ್ಗಿ ಜಗಳಾಡ್ತಿರೋ ಕೂಲ್ ಆಗ್ಬಿಡ್ಬೇಕು ಅಲ್ಲ, ಕೂಲ್ ಆಗ್ತಾರೆ. ಬರೀ ಯಾವಾಗ್ಲೂ ಮನುಷ್ಯ ಟೆನ್ಷನ್ ಇರೋದ್ರಿಂದ ಕಾಮಿಡಿಯಿಂದಾನೇ ಎಷ್ಟೋ ರಿಲೀಫ್ ಆಗೋಗ್ತಾರೆ. ಆ ಟೈಮಲ್ಲಿ ಊಟ ಮಾಡಿ ಆರಾಮಾಗಿ ಕೂತಿರ್ತಾರೆ. ಆ ಟೈಮಲ್ಲಿ ಆ ರಿಲೀಫ್ ಸಿಗುತ್ತೆ ಕಾಮಿಡಿಯಿಂದ, ಅದರಿಂದ ಸಿಗ್ತಾ ಇದೆ ಸರ್ ಚೆನ್ನಾಗಿ, ಅದರಿಂದ ಖುಷಿ ಆಗುತ್ತೆ.
ಕಾವ್ಯ ಹೇಗೆ ಆಡ್ತಾರೆ ಮೇಡಮ್?
ಕಾವ್ಯ ಚೆನ್ನಾಗ್ ಆಡ್ತಿದಾರೆ ಸರ್.
ಆಮೇಲೆ ಧನುಷ್?
ಎಲ್ಲ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದೆ. ಸ್ವಲ್ಪ ಗಲಾಟೆ ಅಂತಂದ್ರೆ ಅಶ್ವಿನಿ ಗೌಡ ಅವರೆಲ್ಲ ಸ್ವಲ್ಪ ಗಲಾಟೆ ಅಂದ್ರೆ ಒಳ್ಳೆ ಮಾತಾಡ್ತಾರೆ, ಸಿಕ್ಕಾಪಟ್ಟೆ ಗಲಾಟೆ, ಅದೇ ಸಮಸ್ಯೆ. ನೋಡಕ್ಕೆ ಕಿರ್ಚಾಟ ಜಾಸ್ತಿ ಆಗ್ಬಿಟ್ಟಾಗ ಶೋ ನೋಡಕ್ ಅನ್ಸಲ್ಲ, ಸಮಸ್ಯೆ ಅನ್ಸುತ್ತೆ.
ರಾಶಿಕಾ
ರಾಶಿಕಾದೇ ಗಲಾಟೆ.
ಜಾಸ್ತಿ ಗಲಾಟೆ ಮಾಡ್ತಾರೆ.
ಹೌದು, ಕಿರ್ಚಾಟ ಗಲಾಟೆ.
ಆದ್ರೆ ಈ ಸರಿ ಬಿಗ್ ಬಾಸ್ ಗೆಲ್ಲೋದು ಯಾರು ಮೇಡಮ್?
ಯಾರು ಗೆಲ್ತಾರೆ ಅಂದ್ರೆ ಯಾರು ಊಹೆ ಮಾಡಕ್ ಆಗಲ್ಲ. ನಮ್ಗನ್ಸಿದ ಪ್ರಕಾರ ಗಿಲ್ಲಿ ಗಿಲ್ಲಿ ಅಂತ ಖುಷಿ ಪಡ್ತೀವಿ.
ಅಂತೂ ಭವಿಷ್ಯ ನುಡಿದ್ಬಿಟ್ಟಿದಾರ ನೀವು ಕೂಡ. ಸುಮಾರು ಜನ ಭವಿಷ್ಯ ನೋಡ್ತಾರೆ.
ಚೆನ್ನಾಗಿ ಎಲ್ಲ ಎಲ್ಲ ಒಳ್ಳೆ ಅಭಿಪ್ರಾಯ ಇದೆ ಸರ್ ಗಿಲ್ಲಿ ಬಗ್ಗೆ. ತಮಾಷೆ ಇರ್ತಲ್ಲ, ಹಂಗಾಗಿ ಖುಷಿ ಪಡ್ತಾರಲ್ಲ. ಎಲ್ಲ ಊಟ ಮಾಡಿ ಆರಾಮಾಗಿ ಕೂತಿರೋ ಟೈಮಲ್ಲಿ ಒಂದ್ ನಗು ಚೆನ್ನಾಗಿರುತ್ತಲ್ಲ. ಆಮೇಲೆ ಸುದೀಪ್ ಸರ್ ಬರ್ತಾರೆ, ಶನಿವಾರ ಭಾನುವಾರ ಚೆನ್ನಾಗ್ ನೋಡ್ತೀವಿ.
ಹೌದು, ಸುದೀಪ್ ಸರ್ ಡ್ರೆಸ್ಗಳು ಹಾಕ್ತಾರಲ್ಲ ಮೇಡಮ್,
ತುಂಬಾ ಚೆನ್ನಾಗಿರುತ್ತೆ ಸರ್. ಎಷ್ಟೋ ಜನ ಅವ್ರ ಹೆಂಗೆ ರೆಡಿ ಆಗಿರ್ತಾರೆ ಅನ್ನೋದೇ, ಯಾವ ತರ ಡ್ರೆಸ್ ಹಾಕೋ ಬರ್ತಾರೆ ಅಂತ ಕಾಯೋ ಜನ ಜಾಸ್ತಿ ಇರ್ತಾರೆ.
ನನ್ ಮಗಳು ಸುದೀಪ್ ಸರ್ ಡ್ರೆಸ್ ನೋಡೋದಕ್ಕೆ ಕಾಯ್ತಿರ್ತಾರೆ ಮೇಡಮ್.
ಅದೇ ನಿಜ ಸರ್. ನಾವು ನೆನ್ನೆ ಡ್ರೆಸ್ ಹಾಕೊಂಡ್ ನೋಡಿ ಅವ್ರ ಬಟ್ಟೆ ಎಷ್ಟ್ ಚೆನ್ನಾಗಿರುತ್ತೆ, ಆ ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡಿ. ಮೊದ್ಲು ಹೆಣ್ಮಕ್ಳು ಅಂದ್ರೆ ಬಟ್ಟೆ ಜಾಸ್ತಿ, ಹಾಗಾಗಿ ನೋಡೇ ನೋಡ್ತೀವಿ.
ತುಂಬಾ ಧನ್ಯವಾದಗಳು madam.
Thank you sir.
ನಿಮ್ಮ ಹೆಸರು?
ಕಾರ್ಜಾ.
ಕಾರ್ಜಾ, ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಗಿಲ್ಲಿ ಅವರು.
ಏನ್ ಬಾಸ್ ಎಲ್ಲಾ ಕಡೆ ಗಿಲ್ಲಿ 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 ಅಂತಾರೆ, ಗಿಲ್ಲಿನೇ ಯಾಕೆ ಇಷ್ಟ?
ಗಿಲ್ಲಿ ಟ್ರೂ ಆಗಿದ್ದಾರೆ ಸರ್, ಜೆನ್ಯೂನ್ ಆನೆಸ್ಟ್ ಪರ್ಸನ್ ಆಗಿದ್ದಾರೆ. ಹಂಗಾಗಿ ಅವರು ಆಟಗಳಲ್ಲೂ ಕೂಡ ಕರೆಕ್ಟ್ ಆಗಿದ್ದಾರೆ, ಸಖತ್ತಾಗಿ ಮಾತಾಡ್ತಾರೆ, ಮಾತುಗಳು ಇಷ್ಟ ನಮ್ಗೆ. ಹಂಗಾಗಿ ಗಿಲ್ಲಿಗೋಸ್ಕರ ನೋಡ್ತಿದೀವಿ. ಮತ್ತೆ ನಮ್ ಕಿಚ್ಚ ಬಾಸು ಹೇಳೋದೇ ಬೇಡ, ಅವ್ರದ್ದು ಸ್ಟೈಲು ಬಟ್ಟೆಗಳು ಸಣ್ಣ ಚೆನ್ನಾಗಿ ಬರ್ತಿದೆ, ಈಗ ತಗೋಬೇಕು ನೋಡ್ಕೊಂಡು. ಗಿಲ್ಲಿ ಅವರಂದ್ರೆ ತುಂಬಾ ಇಷ್ಟ. ಆದ್ರೆ ನಮ್ಮ ಹುಡುಗಿಗೆ ಗಿಲ್ಲಿ ಮತ್ತೆ ಮಂಗಳೂರವರು ಇನ್ನೊಬ್ರು ಇದಾರಲ್ಲ,
ರಕ್ಷಿತಾ.
ರಕ್ಷಿತಾ ಅವ್ರ ಇಷ್ಟ.
ಆಕ್ಚುಲಿ ರಕ್ಷಿತಾ ಪ್ರಾಮಾಣಿಕವಾಗಿ ಆಡ್ತಾರಂತ ಎಲ್ಲ ಕೇಳ್ಪಟ್ಟೆ.
ಹೌದು ಹೌದು ಹೌದು, ನಿಜವಾಗ್ಲು ಅವರು ಚೆನ್ನಾಗ್ ಆಡ್ತಿದ್ದಾರೆ. ಪಾಪ ಅವ್ರು ಮಾತಾಡಲ್ಲ ಅಂತ ಎಲ್ರು ಹೇಳ್ತಾರೆ, ಆದ್ರೆ ಅವ್ರು ಕರೆಕ್ಟ್ ನೋಡ್ಕೊಂಡ್ ಮಾತಾಡ್ತಾರೆ. ಗಿಲ್ಲಿ ಆದ್ರೆ ನಮ್ಗೆ ಇಲ್ಲಿ ಅವ್ರು ಮಾತ್ರ ಎಲ್ಲೇ ಅಲ್ಲೇ ಇಡ್ರ ಅಲ್ಲೇ ಬಹುಮಾನ.
ನಗ್ನಗ್ತಾ
ಏ ನಗ್ ನಗ್ತಾನೆ ಕರೆಕ್ಟ್ ಆಗಿ ಹೊಡೆದ್ ಬಿಡ್ತಾರೆ ಅಲ್ಲೇ.
ಪ್ರಿನ್ಸಿ ಪ್ರಿನ್ಸ್ ಪ್ರಿನ್ಸೆಸ್ ಸಾಂಗ್ ಹೆಂಗಿತ್ತು?
ಏ ಸಖತ್ತಾಗಿತ್ತು ಸರ್, ನಾವು ನೋಡ್ದು. ಆಮೇಲೆ ಮತ್ತೆ ಕಾವ್ಯ ಅವ್ರ ಜೊತೆನು ಡ್ಯಾನ್ಸ್ ಮಾಡ್ಕೊಂಡ್ರು, ಅದನ್ನು ನೋಡ್ದು.
ಅಶ್ವಿನಿ ಅವ್ರ ಜೊತೆ
ಏ ಅಶ್ವಿನಿ ಅವ್ರ ಜೊತೆ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಪಾಪ. ಅಶ್ವಿನಿ ಅವರು ಕುಣ್ದಾಡಿದ್ರು. ಆಮೇಲೆ ಇನ್ನೊಂದ್ ಸ್ವಲ್ಪ ದಿನ ಬಿಟ್ಕೊಂಡು ಮತ್ತೆ ಜಗಳ ಆಡ್ಬಿಡ್ತಾರೆ ಅದೇ.
ಅಂದ್ರೆ ಈ ಸರಿ ಬಿಗ್ ಬಾಸ್ ಅಲ್ಲಿ ಸ್ವಲ್ಪ ಮಾತುಗಳು ಅತಿರೇಕ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಮಾತುಗಳು ತುಂಬಾ ಅತಿರೇಕ ಇದೆ, ಬಟ್ ಎಲ್ರು ಕರೆಕ್ಟ್ ನೋಡ್ಕೊಂಡ್ ಮೈಂಡ್ ಗೇಮ್ ಅಲ್ಲಿ ಆಟ ಆಡಿದ್ರೆ ಕರೆಕ್ಟ್ ಆಗಿ ಕ್ಲಿಕ್ ಆಗ್ತಾರೆ ಎಲ್ರು. ಸುಮ್ನೆ ಏ ನಾವ್ ಬರ್ತೀವಿ ಬಿಡು, ಬರ್ತೀವಿ ಅನ್ನೋದಲ್ಲ, ಆಟ ತೋರಿಸ್ಬೇಕು, ಆಟ ತೋರಿಸ್ಬೇಕು. ಜನರಿಗೆ ಇಷ್ಟ ಆಗ್ಬೇಕಲ್ಲ ಮೇನು. ಮೇನ್ ಪಬ್ಲಿಕ್ ಇಷ್ಟ ಆದ್ರೆ ಆರಾಮಾಗಿ ಗೆಲ್ಬೋದು. ನಮಗನ್ಸುತ್ತೆ, ನಮಗ್ ಗೊತ್ತಿರೋ ಪ್ರಕಾರ ಗಿಲ್ಲಿ ಅವರು ಫೈನಲ್ ಇದ್ದೇ ಇರ್ತಾರೆ, ಇರ್ಲೇಬೇಕು. The best person ಅದಕ್ಕೆ.
ನಾನು ಕುಣಿಗಲಲ್ಲಿ ಮಾಡಿದೆ ಅಲ್ಲಿ ಗಿಲ್ಲಿ ಅಂದ್ರು, ದಾವಣಗೆರೆಯಲ್ಲಿ ಮಾಡಿದೆ ಗಿಲ್ಲಿ ಅಂದ್ರು, ಈಗ ತುಮಕೂರಲ್ಲಿ ಮಾಡಿದೆ ಅಲ್ಲಿ ಗಿಲ್ಲಿ ಅಂದ್ರು, ಗದಗಲ್ಲೂ ಗಿಲ್ಲಿ ಅಂತಾರೆ, ಬೆಳಗಾಮಲ್ಲೂ ಗಿಲ್ಲಿ ಅಂತಾರೆ, ಎಲ್ಲೆಲ್ಲೂ ಗಿಲ್ಲಿ ಅವ. ಇದೆಲ್ಲ ಹೆಂಗೆ ಇದೆಲ್ಲ ಸಾಧ್ಯ ಅಂತ?
ಯಾಕ ಟ್ರೂ ಆಗಿ ಆಡ್ತಾರೆ. ಮನ್ಸು ಒಳ್ಳೇದಿದೆ ಸರ್, ಮನ್ಸು ಒಳ್ಳೇದಿದೆ. ಹಂಗಾಗಿ ಮನುಷ್ಯ ಬೇಗ ಎಲ್ರಿಗೂ ಇಷ್ಟ ಆಗ್ಬಿಡ್ತಾನೆ, ಹಂಗೂ ನಮಗೂ ಇಷ್ಟ ಆಗ್ಬಿಟ್ಟ.
ಸರ್, ಅಲ್ಲಿ ಚಿಕ್ಕ ಮಕ್ಳನ್ನ ಕೇಳ್ತೀನಿ, ಅವರು ಗಿಲ್ಲಿ ಅಂತಾರೆ.
ಯಾಕಂದ್ರೆ ಅಷ್ಟು ಎಂಟರ್ಟೈನ್ ಮಾಡ್ತಾರಲ್ವಾ ಸರ್. ಮನ್ಸಿಗೆ ಮನುಷ್ಯನ್ಗೆ ಏನ್ ಬೇಕಂದ್ರೆ ಖುಷಿ ಬೇಕು, ನೋಡೋದಕ್ಕೆ ಖುಷಿ ಇರುತ್ತೆ. ಇನ್ನೊಂದು ಮನುಷ್ಯ ಯಾವಾಗ್ಲೂ ಲವಲವಿಕೆಯಿಂದ ಇರ್ತಾನೆ. ಯಾರ ಜೊತೆನಾದ್ರೂ ಮಾತಾಡಿದ್ರು ಹಂಗೆ ಮಾತಾಡ್ತಾನೆ, ಕರೆಕ್ಟ್ ಆಗಿ ನೋಡ್ಕೊಂಡು ಟಾಂಗ್ ಕೊಟ್ಬಿಡ್ತಾರೆ. ಹಂಗಾಗಿ ತುಂಬಾ ಇಷ್ಟ ಆಗ್ಬಿಟ್ರು. ಗಿಲ್ಲಿನೇ ಗೆದಿಲಿ ಪಾಪ.
ನೋಡಿ, ನಮ್ ಸರ್ ಗಿಲ್ಲಿನೇ ಗೆಲ್ಲಿ ಅಂತಾರೆ. ತುಂಬಾ ಧನ್ಯವಾದಗಳು, ತುಂಬಾ ಚೆನ್ನಾಗಿ ಮಾತಾಡಿದ್ರೆ.
ಹಾ sir, thank you.
Madam, Bigg Boss show ನೋಡ್ತೀರಾ?
ನೋಡಿ,
ಮೇಡಮ್, ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿನೇ, ಅವ್ರ ಕಾಮಿಡಿ ಇಷ್ಟ.
ಗಿಲ್. ಓ, ಗಿಲ್ಲಿ ಅವ್ರ ಕಾಮಿಡಿ ಇಷ್ಟ ಅಂತೆ. ಅಲ್ಲ ಮೇಡಮ್, ಇದು ಬಿಗ್ ಬಾಸ್ ಶೋ, ಇದು ಕಾಮಿಡಿ ಶೋ ಅಲ್ಲ ಅಂತ ಹೇಳ್ತಾರಲ್ಲ, ಇದಕ್ಕೇನ್ ಹೇಳ್ತೀರಾ?
ಅದು ಎಂಟರ್ಟೈನ್ಮೆಂಟ್ ಅಲ್ವಾ? ಬಿಗ್ ಬಾಸ್ ಅಂದ್ರೆ ಎಂಟರ್ಟೈನ್ಮೆಂಟ್ ಶೋ. ಎಂಟರ್ಟೈನ್ಮೆಂಟೇ ಇಲ್ಲ ಅಂದ್ರೆ ಬಿಗ್ ಬಾಸ್ ನೋಡೋದು ಯಾಕೆ?
ನಾನು ಕುಣಿಗಲಲ್ಲಿ ಕೇಳಿದಾಗ ಒಬ್ರು ಹೇಳಿದ್ರು, ಸರ್ ನಾವ್ ಇಲ್ಲೆಲ್ಲ ಕಷ್ಟ ಪಡ್ಕೊಂಡು ಸುಸ್ತಾಗಿ ಹೋಗಿರ್ತೀವಿ, ಮನೆಗೆ ಹೋದ್ಮೇಲೆ ಸ್ವಲ್ಪ ಖುಷಿ ಪಡ್ಸೋದಂದ್ರೆ ಗಿಲ್ಲಿ, ರಿಲ್ಯಾಕ್ಸ್ ಮಾಡ್ಕೋಬಹುದು ಅಂತ ಹೇಳಿದ್ರು. ಇದಕ್ಕೇನ್ ಹೇಳ್ತೀರಾ?
ಹೌದು, ಎಂಟರ್ಟೈನ್ಮೆಂಟ್. ಇವಾಗ ಬಿಗ್ ಬಾಸ್ ನೋಡಿದಾಗ ಒಂದ್ ಫನ್ ಜನರೇಟ್ ಆಗ್ಬೇಕು, ನಮ್ಗೆ ಏನಾದ್ರು ರಿಲ್ಯಾಕ್ಸ್ ಆಗ್ಬೇಕು. ಬಿಗ್ ಬಾಸ್ ನೋಡಿದಾಗ ಟೈಮ್ ಪಾಸ್ ಆಗ್ಬೇಕು. ಅದು ಗಿಲ್ಲಿಯಿಂದ ಆಗ್ತಿದೆ. So I vote Gilli.
ಓ, ನಮ್ ಮೇಡಮ್ ಅವರು ವೋಟ್ ಫಾರ್ ಗಿಲ್ಲಿ ಅಂತಾರೆ. ಆಮೇಲೆ ಕಾವ್ಯ ಮೇಡಮ್?
ನಮ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಕಾವ್ಯ ಅವ್ರದ್ದು.
ಹೌದಾ? ಆಮೇಲೆ ಅಶ್ವಿನಿ ಮೇಡಮ್?
ಹಾ, ಓಕೆ, ಅಶ್ವಿನಿ ಅವರು ಚೆನ್ನಾಗ್ ಮಾಡ್ತಾರೆ. ಮಲ್ಲಮ್ಮ ಹೋಗಿದ್ ಸ್ವಲ್ಪ ಬೇಜಾರಾಗಿತ್ತು ಅಷ್ಟೇ.
ಜಾಹ್ನವಿ?
ಓಕೆ, ಜಾಹ್ನವಿ ಅವರು ಚೆನ್ನಾಗ್ ಆಡ್ತಾರೆ.
ಧನುಷ್?
ಹಾ, ಧನುಷ್ ಸಖತ್ತಾಗ್ ಆಡ್ತಾರೆ, ಎನರ್ಜೆಟಿಕ್ ಆಡ್ತಾರೆ.
ಬಟ್ ಏನೇ ಈ ಸರಿ ಕ್ಯಾಪ್ಟನ್ ಆಗಿದ್ರೆ ಕ್ಯಾಪ್ಟನ್ಸಿ ಚೆನ್ನಾಗಿ ಮಾಡ್ಬೋದಾ?
ಮಾಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ, ನೋಡ್ಬೇಕು ಹೆಂಗ್ ಮಾಡ್ತಾರೆ ಅಂತ.
ರಘು ಅವರು ಕ್ಯಾಪ್ಟನ್ಸಿ ಹೇಗಿತ್ತು ಮೇಡಮ್ ಲಾಸ್ಟ್ ವೀಕ್?
ಚೆನ್ನಾಗಿತ್ತು, ಇನ್ನೂ ಸ್ವಲ್ಪ ಎಫೆಕ್ಟಿವ್ ಆಗಿ ಮಾಡ್ಬೋದಿತ್ತು ಅನ್ನಿಸ್ತು.
ರಘು ಅವರು ಏನಾದ್ರು ಫೇವರಿಸಮ್ ಮಾಡಿದಾರಾ?
ಮಾಡಿದ್ದಾರೆ ಅನ್ಸುತ್ತೆ, ಬಟ್ ನನ್ಗನ್ಸಿತ್ತು, ಬಟ್ ಬೇರೆಯವ್ರಿಗೆ ಹೇಗೆ ಅಂತ ಗೊತ್ತಿಲ್ಲ.
ತುಂಬಾ thanks madam.
Thank you.
But ಈ ಸರಿ ಗಿಲ್ಲಿ ಗೆಲ್ತಾರ ಅಂತ ಹೇಳ್ತೀರಾ?
ಹೌದು, ಗಿಲ್ಲಿ ಗೆಲ್ಬೇಕು.
ನೋಡಿ, ನಮ್ಮ ದಾಬಸ್ಪೇಟೆಯಲ್ಲಿ ಮೇಡಮ್ ಅವರು ಗಿಲ್ಲಿ ಗೆಲ್ತಾರ ಅಂತ ಹೇಳ್ತಾರೆ. ನೋಡೋಣ ಬನ್ನಿ, ಇನ್ನು ಮುಂದೆ ಯಾರ್ಯಾರು ಏನೇ ಹೇಳ್ತಾರೆ ಕೇಳ್ಕೊಂಡೋಗೋಣ. Thank you madam.
Thank you, thank you.
Sir ನಮಸ್ತೆ, ನಿಮ್ಮ ಹೆಸರು?
ವೆಂಕಟಾಚಲ ಅಂತೇಳಿ.
ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀನಿ ಸರ್, ನೋಡ್ತೀನಿ.
ಸರ್, ಬಿಗ್ ಬಾಸ್ ಅಲ್ಲಿ ನಿಮಗೆ ಯಾರು ಇಷ್ಟ?
ಗಿಲ್ಲಿನೇ.
ಸರ್, ಗಿಲ್ಲಿನೇ ಯಾಕೆ ಇಷ್ಟ?
ಹಂಗ ಆಡ್ತಿದ್ದಾರೆ ಸರ್ ಗಿಲ್ಲಿ ಅವರು.
ಅಲ್ಲ ಸರ್, ಎಲ್ಲಿ ನೋಡಿದ್ರು ಗಿಲ್ಲಿ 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 ಅಂತಾರೆ.
ಎಲ್ಲ ನಾವು ನಮ್ ಪ್ರಕಾರ ಇಡೀ ನಾವು ಆಟೋದರೆಲ್ಲ ನೋಡಿದೀವಿ, ಗಿಲ್ಲಿನೇ ಗೆಲ್ಲೋದು. ಬಿಗ್ ಬಾಸ್ ಗೆಲ್ಲೋದು ಗಿಲ್ಲಿನೇ.
ಏನ್ ಸರ್?
ಯಾರು ಅವ್ರ ಕಾಂಪಿಟೇಟ್ರೇ ಇಲ್ಲ ಬಿಡಿ ಸರ್.
ಏನ್ ಸರ್ ಭವಿಷ್ಯ ನೋಡ್ಬಿಟ್ರಿ?
100% ಸರ್.
ಅಂದ್ರೆ ನಮ್ಮ ಆಟೋ ಡ್ರೈವರ್ಗಳೆಲ್ಲ ನೋಡೋದೆಲ್ಲ ಗಿಲ್ಲಿನೇ.
ಗಿಲ್ಲಿನೇ. ಅವ್ರು ಮಾಡೋ ಕಾಮಿಡಿ ಆಗ್ಲಿ, ಒಂದೊಂದು ಆಟ ಆಟ ಆಡ್ತಾರಲ್ಲ, ಅದೆಲ್ಲ ನಮ್ಗೆ ಸಖತ್ ಇಷ್ಟ. ಡ್ಯಾನ್ಸ್ ಎಲ್ಲ ಚೆನ್ನಾಗ್ ಮಾಡೋದ್ ಕಲ್ತವ್ರೆ, ಸೂಪರ್ ಸರ್. ಅವರೇ ಗೆಲ್ಬೇಕು ಅನ್ನೋ ನಮಗೂ ಆಸೆ.
ಕಾವ್ಯ?
ಕಾವ್ಯ ಅವರು ಹೇಳಕ್ ಬರಲ್ಲ, ಅವ್ರು ಆ ಕಡೆಗೆ ಒಂದ್ಸಲಿ ಈ ಕಡೆಗೆ ಒಂದ್ಸಲಿ ಓದ್ತಾವ್ರೆ. ಪಾಪ ಹುಡುಗಂಗ್ ಹರ್ಟ್ ಮಾಡ್ತಾವ್ರೆ, ನಮಗ್ ಬೇಜಾರಾಗ್ಬಿಡ್ತಾವ ಒಂದೊಂದ್ ಟೈಮು.
ಅಂದ್ರೆ ನೋಡಿ, ನಮ್ಮ ಪ್ರೇಕ್ಷಕರಿಗೆ ಕಾವ್ಯ ಅವರು ಹಾಗ್ ಮಾಡಿದ್ರೆ ಬೇಜಾರಾಗುತ್ತೆ ಅಂತಂದ್ರೆ ನಮ್ ಸರ್ ಹೇಳ್ತಾರೆ. ಸರ್, ಇವರು ಅಶ್ವಿನಿ ಮೇಡಮ್ ಹೇಗೆ ಆಡ್ತಾರೆ ಸರ್?
ಸರ್, ಅವ್ರು ಸ್ವಲ್ಪ ಓವರ್ ಆಗಿ ಆಡ್ತಾವ್ರೆ, ಅವ್ರ ಇನ್ನೊಂದ್ ಜಾಸ್ತಿ ಇರಂಗ್ ಕಾಣಲ್ಲ. ಗಿಲ್ಲಿ ಕಾವ್ಯ ಬರ್ಬೋದು ಆ ಹುಡ್ಗಿಗ.
ಫೈನಲ್ಗೆ.
ಆ ಹುಡ್ಗಿ ಗಿಲ್ಲಿ ಅವ್ರ ಜೊತೆನೆ ಇದ್ರೆ ಬರ್ತಾರೆ, ಇಲ್ಲ ಈ ತರ ಎಲ್ಲ ಅವನ್ನ ಹರ್ಟ್ ಮಾಡಕ್ ಹೋದ್ರೆ ಫ್ಲಾಪೆ.
ಸರ್, ರಕ್ಷಿತ್ ಅವ್ರು ಹೇಗೆ ಆಡ್ತಾರೆ ಸರ್?
ಇಲ್ಲ ಸರ್, ಅವರೆಲ್ಲ ಅಷ್ಟೊಂದೆಲ್ಲ ಕಾಂಪಿಟೇಟರ್ ಅಲ್ಲ, ಇರೋಷ್ಟು ದಿನ ಆಡ್ಬೋದು ಅಷ್ಟೇ.
ಗಿಲ್ಲಿ ಗೆಲ್ತಾರೆ ಅಂತ ಹೇಳ್ತೀರಾ?
100% ಅವರೇ ಸರ್ ಗೆಲ್ಲೋದು.
ಸರ್, ಭವಿಷ್ಯ ನೋಡ್ತಾರೆ, ನೋಡೋಣ. ತುಂಬಾ ಧನ್ಯವಾದಗಳು sir.
Thank you.
Sir, ನಿಮ್ಮ ಹೆಸರು?
ಹನುಮಂತರಾಜು.
ಸರ್, ಬಿಗ್ ಬಾಸ್ ನೋಡ್ತೀರಾ?
ಹೌದು.
ಸರ್, ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ನಟ.
ಸರ್, ಹೌದು ಸರ್, ಎಲ್ಲ ಕಡೆ ಗಿಲ್ಲಿ ಗಿಲ್ಲಿ ಅಂತಾರಲ್ಲ, ಗಿಲ್ಲಿನೇ ಯಾಕೆ ಇಷ್ಟ?
ಯಾಕೆಂದ್ರೆ ನಮ್ಮ ಹಳ್ಳಿ ಹುಡುಗ.
ಹಳ್ಳಿ ಹುಡುಗ.
ಹೌದು.
ನಾನು ನಿನ್ನೆ ಕುಣಿಗಲ್ ಹೋಗಿದ್ದೆ, ಕುಣಿಗಲಲ್ಲೂ ಎಲ್ಲಾ ಗಿಲ್ಲಿ ಗಿಲ್ಲಿ ಅಂತಾರೆ ಸರ್. ಒಬ್ರು ಇಬ್ರು ಸರ್ ಅಷ್ಟೇ ಬೇರೆ ಹೆಸರು ಹೇಳಿದ್ದು, ಎಲ್ಲ ಗಿಲ್ಲಿ ಅಂತ ಇದಾರೆ. ಈ ಸರಿ ಗಿಲ್ಲಿ ಗೆಲ್ತಾರ ಸರ್?
100% ಗಿಲ್ಲಿನೇ ಗೆಲ್ಲೋದು.
ಎಲ್ಲ ಕಡೆ ಕೇಳ್ತಾ ಇದ್ದೀನಿ, ಗಿಲ್ಲಿ ಅವರು ಬಡವರ ಮನೆ ಹುಡುಗ, ಗಿಲ್ಲಿ ಗೆಲ್ಬೇಕು, ರೈತರ ಮಗ ಅಂತ ಹೇಳ್ತಾರೆ. ಇದಕ್ಕೇನ್ ಹೇಳ್ತೀರಾ?
ಖಂಡಿತ ನಮ್ಮ ಹಳ್ಳಿ ಹುಡುಗರಿಗೆ ಹಳ್ಳಿಯರೇ ಸಪೋರ್ಟ್ ಮಾಡಬೇಕು. ಆದ್ರಿಂದ ಗಿಲ್ಲಿ ನಟನೇ ವಿನ್ ಆಗೋದು.
ಯಾಕೆ ರಕ್ಷಿತ ಚೆನ್ನಾಗ್ ಆಡಲ್ವಾ?
ಅವರು ಚೆನ್ನಾಗ್ ಆಡ್ತಾರೆ, ಆದ್ರೂ ಅವ್ರಿಗಿನ್ನ ಸ್ವಲ್ಪ ಗಿಲ್ಲಿ ನಮ್ಗೆ ಬೆಟರು.
ಗಿಲ್ಲಿ ಗೆಲ್ಲಲಿ ಅಂತ ನೀವ್ ಹೇಳ್ತೀರಾ?
ಖಂಡಿತ.
ಧನ್ಯವಾದಗಳು sir.
Thank you.
Bigg Boss show ನೋಡ್ತೀರಮ್ಮ?
ಹಾ, ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ನಿಮ್ಗೆ?
ಗಿಲ್ಲಿ ನಟ.
ಗಿಲ್ಲಿ ನಟನೆ ಯಾಕೆ ಇಷ್ಟ ರೀ?
ಅವನು ಕಾಮಿಡಿ ಮಾಡ್ತಾನ.
ಚಲೋ ಕಾಮಿಡಿ ಮಾಡ್ತಾನಂತ ಗಿಲ್ಲಿ ನಟ ಇಷ್ಟ ಅಂತ ಹೇಳ್ತೀರಾ? ಕಾವ್ಯ ಯಾಕೆ ಇಷ್ಟ ಇಲ್ಲ?
ಕಾವ್ಯನು ಇಷ್ಟನೇ.
ಗಿಲ್ಲಿ ಕಾವ್ಯ ಇಷ್ಟ. ಆಮೇಲೆ ಧನುಷ್?
ನಮ್ಗೆ ಇಷ್ಟ ಇಲ್ಲ.
ಅಶ್ವಿನಿ ಮೇಡಮ್ ಅವ್ರು ಇಷ್ಟ ಇಲ್ಲ.
ಆಹಾ.
ಈ ಸರಿ ಯಾರು ಗೆಲ್ಬೋದು?
ಗಿಲ್ಲಿ.
ಗಿಲ್ಲಿ ಮತ್ತೆ ಕಾವ್ಯಲ್ಲಿ ಇಬ್ರು ಒಬ್ರು ಗೆಲ್ಬೋದು ಅನ್ಕೊಂತೀವಿ.
ನೋಡಿ, ಗಿಲ್ಲಿ ಮತ್ತೆ ಕಾವ್ಯ ಇಬ್ರಲ್ಲಿ ಒಬ್ರು ಗೆಲ್ಬೋದು ಅಂತ ಹೇಳ್ತಾರೆ. ನಿಮ್ದು ಯಾವ ಊರಮ್ಮ?
ನಮ್ದು 8ನೇ ಮೈಲಿ.
8ನೇ ಮೈಲಿ. ನಿಮ್ ಸ್ವಂತ ಊರು ಯಾವ ಊರು?
ರಾಯಚೂರು.
ರಾಯಚೂರು. ನೋಡಿ, ರಾಯಚೂರು ಅವರು 8ನೇ ಮೈಲಲ್ಲಿ ಇದ್ದಾರೆ. ಆದ್ರೆ ಅವರು ರಾಯಚೂರಾದ್ರೂ ಗಿಲ್ಲಿ ನಟಿಗೆ ಸಪೋರ್ಟ್ ಮಾಡ್ತಾರೆ. ತುಂಬಾ ಧನ್ಯವಾದಗಳು.
Thanks sir.
Sir, Bigg Boss ನೋಡ್ತೀರಾ?
ಬಿಗ್ ಬಾಸ್ ನಮ್ ಬಾಸ್ಗೋಸ್ಕರ ನೋಡೋದು.
ಸರ್, ನಿಮ್ಮ ಹೆಸರು?
ಮುನ್ರಾಜು ಅಂತ.
ಸರ್, ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಸುದೀಪ್.
ಸುದೀಪ್ ಸರ್ ಹೇಗ್ ನಡ್ಸ್ಕೊಡ್ತಾರ ಸರ್?
ಅವ್ರು ಬಿಡಿ, ಅವ್ರ ಬಗ್ಗೆ ಮಾತಾಡಂಗಿಲ್ಲ, ಎರಡೇ ಮಾತಿಲ್ಲ.
ಅಲ್ಲ, ಈಗ ಸುದೀಪ್ ಅವ್ರು ಬಿಟ್ಟು ಬೇರೆ ಯಾರಾದ್ರೂ ಬಿಗ್ ಬಾಸ್ ಬಂದ್ರೆ ಬಿಗ್ ಬಾಸ್ ನ ನಮ್ಮ ವೀಕ್ಷಕರು ನೋಡ್ತಾರಾ?
ನಾವ್ ನೋಡೋದಿಲ್ಲ, ಟಿವಿನೇ ಆಫ್ ಮಾಡ್ಬಿಡ್ತೀವಿ.
ಅಂದ್ರೆ ಸುದೀಪ್ ಅವರು ಬಿಗ್ ಬಾಸ್ ನಡ್ಸ್ಕೊಳ್ಳೋದಕ್ಕೆ ಸಮರ್ಥರ ಅಂತ ಹೇಳ್ತೀರಾ?
ಹೌದೌದು, ಅವ್ರು ಬಿಟ್ರೆ ಇನ್ ಯಾರು ಇಲ್ಲ. ಯಾವ ತರ ಟ್ಯಾಲೆಂಟ್ ಆಗಿ ಮಾತಾಡೋಂಥವ್ರು, ಆತರ ಎಜುಕೇಟೆಡ್ ಆಗಿ ಮಾತಾಡೋಂಥವ್ರು, ಏನೇ ಮಾತಾಡೋರು ತೂಕವಾಗಿ ಮಾತಾಡ್ತಾರೆ. ಅವ್ರು ಬಿಟ್ರೆ ನೆಕ್ಸ್ಟ್ ಯಾರು ಇಲ್ಲ, ಆ ಸ್ಥಾನ ಇನ್ಯಾರು ತುಂಬಕ್ಕಾಗಲ್ಲ ಅನ್ಕೊಂಡಿದೀವಿ.
ನಿನ್ನೆ ಎಪಿಸೋಡ್ ನೋಡಿದ್ರ ಸರ್?
ನಿನ್ನೆ ಎಪಿಸೋಡ್ ಇಲ್ಲ, ಎಲ್ಲೋ ಹೋಗಿದೆ, ಬರೋದ್ ಲೇಟ್ ಆಯ್ತು. ಇವತ್ತು ಪಕ್ಕಾ ನೋಡ್ತೀನಿ ಇವತ್ತು.
Thank you sir.
Jai Kichcha boss.
Madam, ನಿಮ್ಮ ಹೆಸರು?
ಸುಶೀಲಾ. ಸುಶೀಲಾ ಅಂತ ಸರ್.
ಮೇಡಮ್, ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ ಸರ್.
ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿನೇ ಸರ್.
ಹೌದು ಮೇಡಮ್, ಗಿಲ್ಲಿನೇ ಯಾಕೆ ಇಷ್ಟ? ಎಲ್ಲ ಗಿಲ್ಲಿ ಅಂತ ಇರಲ್ಲ. ನಾನು ಆಕ್ಚುಲಿ ನನ್ನ ವಿಡಿಯೋಸ್ ನೋಡಿ ಎಲ್ಲ ಗಿಲ್ಲಿನೇ ಹೇಳಿರೋದು 90%. ಗಿಲ್ಲಿನೇ ಯಾಕೆ ಇಷ್ಟ?
ಯಾಕಂದ್ರೆ ಅವರು ಅಂದ್ರೆ ಹೊರಗಡೆ ಹೆಂಗಿದಾರೋ ಒಳಗಡೆನೂ ಹಂಗೆ ಇದಾರೆ, ಆಕ್ಟಿಂಗ್ ಮಾಡ್ತಾ ಇಲ್ಲ ಅಂತ ಸರ್.
ಅವ್ರು ಯಾಕೆ ಮಾಡ್ತಾರ? ನ್ಯಾಚುರಲ್ ಆಗಿ ಅವ್ರ ಆಟನ ಆಡ್ತಾ ಇದಾರೆ ಅಂತ ಹೇಳ್ತೀರಾ. ಬೇರೆ ರಕ್ಷಿತಾ, ಆಮೇಲೆ ಅಶ್ವಿನಿ ಮೇಡಮ್, ಧನುಷ್ ಅವರೆಲ್ಲ ಇಷ್ಟ ಅಲ್ವಾ?
ಇಲ್ಲ ಸರ್, ಅವರೆಲ್ಲ ಅಷ್ಟೊಂದೇನು ಇಷ್ಟ ಇಲ್ಲ. ಗಿಲ್ಲಿ ಅವರು ನ್ಯಾಚುರಲ್ ಆಗಿದ್ದಾರೆ ಅಂತ ಅವ್ರು ಇಷ್ಟ ಅಷ್ಟೇ, ಫೇಕ್ ಆಗಿಲ್ಲ ಅಂತ.
ಗಿಲ್ಲಿ ಅವರು ಫೇಕ್ ಆಗಿಲ್ಲ, ಚೆನ್ನಾಗಿ ಆಡ್ತಾರೆ ಅಂತ ಹೇಳ್ತಾರೆ. Thank you madam.
Thank you.
Madam ನಮಸ್ತೆ. ಮೇಡಮ್, ಬಿಗ್ ಬಾಸ್ ಶೋ ನೋಡ್ತೀರಾ?
ಈಗ ಒಂದ್ 15 ಡೇಸ್ ಇಂದ ನೋಡ್ತಾ ಇದೀವಿ ಅಷ್ಟೇ.
ನಿಮಗೆ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಮೇಡಮ್?
ನಮ್ಗೆ ಗಿಲ್ಲಿ. ಗಿಲ್ಲಿ.
ಮೇಡಮ್, ಎಲ್ಲ ಗಿಲ್ಲಿ ಅಂತ ಇರಲ್ಲ, ಯಾಕೆ?
ಅವ್ನು ತುಂಬಾ ಚೆನ್ನಾಗಿ ಕಾಮಿಡಿಯನ್ನ ಮಾಡ್ತಾನೆ, ಮತ್ತೆ ಯಾರ ಪರ ಇಲ್ಲ ಅವನು, ಅವನೇ ಓನಾಗಿ ಆಡ್ತಾ ಇದ್ದಾನೆ. ಅದರಿಂದ ಅವ್ನ್ ಗಿಲ್ಲಿ ಇಷ್ಟ ಆಗುತ್ತೆ.
ಆಮೇಲೆ ರಕ್ಷಿತಾ ಹೇಗೆ ಆಡ್ತಾಳೆ ಮೇಡಮ್?
ಪರವಾಗಿಲ್ಲ, ಅವಳು ಓಕೆ.
ಆಮೇಲೆ ಅಶ್ವಿನಿ ಗೌಡ ಅವರು, ಧನುಷ್ ಅವರೆಲ್ಲ ಹೇಗೆ ಆಡ್ತಾರೆ?
ಅವ್ರು ಬಿಡಿ, ಅವರೆಲ್ಲ ಗ್ರೂಪ್ ಅದು.
ಓ, ಅಂದ್ರೆ ಗ್ರೂಪಿಸಮ್.
ಗ್ರೂಪಿಸಮ್ ಇದೆ ಅವ್ರದ್ದು. ಗಿಲ್ಲಿ ಮತ್ತೆ ರಕ್ಷಿತಾ ಓಕೆ.
ಹಾಗಾದ್ರೆ ಈ ಸರಿ ಬಿಗ್ ಬಾಸ್ ನ ಗೆಲ್ಲೋದು ಯಾರು ಮೇಡಮ್?
ಗಿಲ್ಲಿ ಗೆಲ್ಬೋದು, ಚಂದ್ರಪ್ರಭಾ ಇಲ್ಲ ಅಂದ್ರೆ.
ಚಂದ್ರಪ್ರಭಾ ಅವ್ರನ್ನ ಬಿಟ್ಬಿಟ್ಟಿದೀನಿ. ಚಂದ್ರಪ್ರಭಾ ಅವರು ಹೇಗ್ ಆಡ್ತಾರೆ ಮೇಡಮ್?
ಅವರು ಸೈಲೆಂಟ್ ಆಗಿ ಆಡ್ಕೊಂಡ್ ಬರ್ತಾ ಇದಾರೆ, ನೋಡ್ಬೇಕು ಮುಂದೆ ಏನ್ ಇದ್ ಮಾಡ್ತಾರೆ ಅಂತ.
ಅಂದ್ರೆ ಈಗ ನೆಚ್ಚಿನ ಕಂಟೆಸ್ಟೆಂಟ್ ನಿಮಗೆ Gilli.
Gilli.
Thank you madam.
Okay, thank you.